ಸಿಡಿದೆದ್ದಿದ್ದಾರೆ ರೈತರು. ಸಾಲು ಸಾಲು ನಿಂತಿರುವಂತಹ ಎಲ್ಲಾ ಟ್ರ್ಯಾಕ್ಟರ್ಗಳು ಕೂಡ ಬೆಂಕಿ ಬಿದ್ದಿದೆ. ಅದೆಷ್ಟೋ ಜನರ ಬದುಕು ಹಾಳಾಗ್ತಾ ಇದೆ ಅಲ್ಲಿ. ರೈತರು ಅದೆಷ್ಟೋ ಜನ ತಮ್ಮ ಜೀವವನ್ನ ಕಾಪಾಡಿಕೊಳ್ಳೋದಕ್ಕೆ ಓಡೋಗ್ತಾ ಇದ್ದಾರಂತೆ. ರೈತರು ಮೇಲೆ ಕಲ್ಲು ತೂರಾಟ ಆಗ್ತಾ ಇದೆ ಅಂತೆ. ಗುಂಡಾಗಳನ್ನ ಇಟ್ಕೊಂಡು ಆ ಕಾರ್ಖಾನೆ ಮಾಲೀಕರೇನಾದ್ರೂ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ? ಅಲ್ಲಿ ಸಿದ್ದಪ್ಪ ಬಳಗಾನೂರು ರೈತ ಮುಖಂಡರು ಹೇಳ್ತಾ ಇದ್ರು, ನೋಡಿ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಇಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ಸ್ವಾಮಿ. ಬಾಗಲಕೋಟೆಯಲ್ಲಿ ಸಿಡಿದೆದ್ದಿದ್ದಾರೆ ರೈತರು. ಮುಧೋಳ ಸೇರಿದಂತೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಜಮಖಂಡಿ ಆಗಿರ್ಬೋದು, ರಬಕವಿ ಆಗಿರ್ಬೋದು, ಬನ್ನಟ್ಟೆ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಎಲ್ಲವೂ ಕೂಡ ಇದೀಗ ನಿಷೇಧಾಜ್ಞೆ. 2023ರ ಕಲಂ 164 ಅಡಿಯಲ್ಲಿ ಇದೀಗ ನಿಷೇಧಾಜ್ಞೆ ಜಾರಿಯನ್ನ ಮಾಡಿದ್ದಾರೆ. ಪರಿಸ್ಥಿತಿಯಲ್ಲಿ ಸರಿಯಲ್ಲ. ಎಸ್ಸೇನು ಮುಧೋಳದಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ ಪರಿಸ್ಥಿತಿ ಹೆಂಗಿದೆ. ರೈತರು ಹೋರಾಟವನ್ನ ಮಾಡ್ತಾ ಇದ್ರು.